ದಸರಾ ಈ ಸಾರಿ ಜಾಸ್ತಿ ವಿಸಿಟರ್ಸ್ ಬರ್ತಾರೆ ನಂಬರ್ ಒನ್ ಲೈಟಿಂಗ್ ಲೈಟಿಂಗು ಭಾಳ ಚೆನ್ನಾಗಾಗಿದೆ ನಂಬರ್ ಟು ಈ ಸಾರಿ ಏರ್ ಶೋ ಕೂಡ ಚೆನ್ನಾಗಾಗಿದೆ ಇವತ್ತು ಇತ್ತಲ್ಲ ಆಮೇಲೆ ಡ್ರೋನ್ ಶೋ ಅದು ಚೆನ್ನಾಗಿದೆ ಸೊ ನೀವೆಲ್ಲ ಖುಷಿಯಾಗಿದ್ರೆ ನಾವು ಖುಷಿನೇ

ಜನರ ಹಬ್ಬ ಆಗಬೇಕು ಜನ ಖುಷಿಯಿಂದ ಇರಬೇಕು ಜನರು ಖುಷಿಯಿಂದ ಪಾರ್ಟಿಸಿಪೇಟ್ ಮಾಡಬೇಕು ಅದೇ ದಸರಾ ಈ ಸಾಂಸ್ಕೃತಿಕ ಹಬ್ಬ ಇದು ಇದರಿಂದ ಸಾಂಸ್ಕೃತಿಕ ಚಟುವಟಿಕೆಗಳು ಚೆನ್ನಾಗಿ ನಡೆಯುತ್ತೆ ದಸರಾ ಪ್ರಾಧಿಕಾರ ಆಗಬೇಕು ಅನ್ನೋ ಒಂದು ಕೂಗಿದೆ ದಸರಾ ಪ್ರಾಧಿಕಾರ ಮಾಡಿ ವರ್ಷ ಪೂರ್ತಿ ಅದಕ್ಕೊಂದು ಒಳ್ಳೆ ಪ್ಲಾನ್ ಪ್ರಾಧಿಕಾರ

ಚೀಫ್ ಫಿನಿಷರ್ ಹೆಡ್ ಆಗಿ ಇಟ್ಕೊಂಡ್ರೆ ಸರಿ ದಸರಾ ನೀವಿದ್ರೇನೆ ಅದು 나ಡಾ ಹಬ್ಬಲ್ಲ 나ಡಾ ಹಬ್ಬ ಆಗಿರುತ್ತೆ ನಾನು ನಾಮಕವಸ್ಥಿ ಅಧ್ಯಕ್ಷ ಏನು ವರ್ಕಿಂಗ್ ಪ್ರೆಸಿಡೆಂಟ್ ಬಟ್ ಉದ್ಘಾಟಕ ವಿಚಾರದಲ್ಲಿ ಬಹಳ ಜವಾಬ್ದಾರಿ ತಗೊಂಡ್ರು ಅವರ ಲೀಡರ್‌ಶಿಪ್ ಉದ್ಘಾಟಕ ವಿಚಾರದಲ್ಲಿ ಬಹಳ ಜವಾಬ್ದಾರಿ ತಗೊಂಡ ಬಹಳ ರೆಸ್ಪಾನ್ಸ್ ಯಾಕಂತಂದ್ರೆ ಬಿಜೆಪಿ ಅವರು ಥ್ರೆಟನ್ ಮಾಡ್ಬಿಟ್ಟಿದ್ರಲ್ಲ ನಂಬರ್ ಒನ್ ನಂಬರ್ 2 ಅವರ್ ಸೀಸಸ್ ಸಿಗ್ನಲ್ ಸ್ಟೇಟ್ ಕಾನ್ಸ್ಟಿಟ್ಯೂಷನ್ ಅವಕಾಶ ಇರುವಾಗ ಸಿ ಕಾನ್ಸ್ಟಿಟ್ಯೂಷನ್ ಗೊತ್ತಿದ್ದವರು ಇಂಥ ಕೆಲಸ ಮಾಡೋದು ಯಾರಿಗೆ ಕಾನ್ಸ್ಟಿಟ್ಯೂಷನ್ ಗೊತ್ತಿಲ್ಲ ಅವರು ಈ ಥರದ ಕೆಲಸ ಎಲ್ಲ ಮಾಡೋದು ಮತ್ತೆ ರಾಜಕೀಯವಾಗಿ ಮಾಡಕ್ಕೆ ಹೋಗ್ಬಾರ್ದು ಯಾವಾಗಲೂ ರಾಜಕೀಯದಿಂದ ನಮಗೆ ಅನುಕೂಲ ಆಗ್ತದೆ ಇದು ಮಾಡೋದರಿಂದ ಅನುಕೂಲ ಆಗ್ತದೆ ಅಂತ ಆ ಥರ ಯೋಚನೆ ಮಾಡ್ತಾರೆ ಬಟ್ ಫಸ್ಟ್ ಟೈಮ್ ಆ ಥರ ಒಂದು ವಿಚಾರದಲ್ಲಿ ದೊಡ್ಡ ಮಟ್ಟದ ವಿವಾದ ಆಗ್ತದೆ ಡಿಸ್ಕರಿಸ್ಬಿಡುತ್ತೆ ಅದು ರಿಸ್ಕ್ ಅಂತ ಏನೋ ಬಿಕಾಸ್ ಕಾನ್ಸ್ಟಿಟ್ಯೂಷನ್ ಇಸ್ ವೆರಿ ಕ್ಲಿಯರ್ ದಟ್ ಇಸ್ ವೈ ಸುಪ್ರೀಂ ಕೋರ್ಟ್ವರೆಗೂ ಹೋದ್ರು ಕೂಡ ಸುಪ್ರೀಂ ಕೋರ್ಟ್ನವರು ಸೀಮಾರಿ ಆಗ್ತದೆ ಅವರಿಗೆ ಪ್ರತಿಕ್ರಿಯೆ ಆಗಿತ್ತು ಸರ್ ದಸರಾ ಉದ್ಘಾಟನೆ ಆದ ಮೇಲೆ ಬಂದಂತಹ ಪ್ರತಿಕ್ರಿಯೆಗಳು ಬೇರೆ ಬೇರೆ ಭಾಗಗಳಿಂದ ಯಾವ ರೀತಿ ಇತ್ತು ಪ್ರತಿಕ್ರಿಯೆ ಜನರು ಖುಷಿಯಾಗಿರೋದೇ ಪ್ರತಿಕ್ರಿಯೆ ಜನ ದಸರಾ ವಿಧಿಸಿ ವರ್ಷಕ್ಕೊಂದು ಸಾರಿ ನಡೆಯೋದು ಮೈಸೂರಿನಲ್ಲಿ ಭಾಳ ಪ್ರಮುಖವಾದಂಥ ಹಬ್ಬ ನಾಡ ಹಬ್ಬ ಇದು ಜನರು ಮತ್ತು ಬೇರೆ ಜನ ವ್ಯಾಪಾರಗಾರರು ಸಾರ್ವಜನಿಕರು ಇವೆಲ್ಲ ಖುಷಿ ಪಡೋದು ಇದ್ದ ಇದರಿಂದ ಒಂದು ವಾರ ದಿನ ಇದರಿಂದ ಬಹಳ ಖುಷಿ ಪಡ್ತಾರೆ ಸಾಕಷ್ಟು ವಿರೋಧ ಪಕ್ಷದವರು ಚರ್ಚೆಗೆ ಕಾರಣ ಮಾಡಿದಂಥದ್ದು ಸಿಎಂ ಸಿದ್ದರಾಮಯ್ಯ ಅವರು ಪುಷ್ಪಾರ್ಚನೆ ಮಾಡೋದಿಲ್ಲ ಭವಿಷ್ಯ ಹೇಳ್ತೀವಿ ಅಂತ ಎಲ್ಲರೂ ಹೇಳಿದ್ರು ನಾಳೆ ಪುಷ್ಪಾರ್ಚನೆ ಮಾಡ್ತಾ ಇದ್ದೀರಿ ಮತ್ತೆ ಭವಿಷ್ಯ ಭವಿಷ್ಯ ಏನಾಗ್ತಾರೆ ಅವರು ಭವಿಷ್ಯಕಾರರಲ್ಲ ಅದರಿಂದ ಭವಿಷ್ಯ ಹೇಳಕ್ಕೆ ಬರಲ್ಲ ಅವರಿಗೆ ಅದರಿಂದ ಸಿ ಅವರು ಹೇಳಿದ ಪ್ರಕಾರ ಯಾವುದೂ ನಡೆಯಲ್ಲ ಯಾಕಂದ್ರೆ ವಸ್ತು ಸ್ಥಿತಿ ಗೊತ್ತಿಲ್ಲ ಅವ್ರಿಗೆ ಅಲ್ಲ ಬಟ್ ಅವ್ರಿಗೆ ಆಗಲೇ ನವೆಂಬರ್ ಶುರು ಮಾಡಿದ್ದಾರೆ ನವೆಂಬರ್ ಮರೆ ಕಾಲ್ ಮಾಡಿದ್ದಾರೆ ನವೆಂಬರ್ ಕ್ರಾಂತಿ ನವೆಂಬರ್ ಬದ್ನಾ ಶಿರಾಮ ಹೇಳಿದ್ದಾರೆ ಶಿರಾಮ ಗೌಡ ಸಮೇತ ಎಲ್ಲರು ತಿಳಿಸು ಶಿರಾಮೇಗೌಡ ಹೇಳಿದ್ದಾರೆ ಸರ್ ಅರ್ಜುನ ಹೇಳ್ತಾ ಇರ್ತದೆ ಯಾಕಂದ್ರೆ ನವೆಂಬರ್ ಏಳುವರು ವರ್ಷ ಆಗುತ್ತಲ್ಲ ಆ ಥರ ನಾನೇನು ಹೇಳಿದ್ದೀನಿ ಅಂತ ಹೈಕಮಾಂಡ್ನವ್ರು ಏನು ತೀರ್ಮಾನ ಮಾಡ್ತಾರೆ ಅದ್ರಂತೂ ನಡ್ಕೋಬೇಕು ಎಲ್ಲರೂ ಅಲ್ವಾ ವಾಟ್ ಎವರ್ ದ ಹೈಕಮಾಂಡ್ ಡಿಸೈಡ್ಸ್ ಇಷ್ಟು ದಿನ ಮಾಡ್ಕೊಂಡಿದೀನಲ್ಲ ಸಿ ಎರಡನೇ ಸಾರಿ ಮುಖ್ಯಮಂತ್ರಿ ಆಗಲ್ಲ ಅಂತ ಮುಖ್ಯಮಂತ್ರಿ ಹಾಗೆ ಕೂತ್ಬಿಟ್ಟದೇ ನನ್ನ ಕಾರ್ನಲ್ಲಿ ಅಂತ ಇರೋ ಚೀಪ್ ಮಿನಿಶ್ಟಗಿರಿ ಹೋಗ್ತದೆ ಅಂದರು ಬಜೆಟ್ ಮಂಡಿಸಲ್ಲ ಅಂತಂದರು ಬಜೆಟು ಮಂಡಿಸಿದೆ ಅದಾದ್ಮೇಲೆ ಎರಡೂವರೆ ವರ್ಷ ಇದ್ದೆ ಈಗ ಮತ್ತೆ ಚೀಪ್ ಆಗಿ ಎರಡುವರೆ ವರ್ಷ ಇದ್ದೀವಿ ಮತ್ತು ಇನ್ನೂ ಎರಡು ವರ್ಷ ಇರ್ತೀನಿ ಇನ್ನೂ ಎರಡುವರು ವರ್ಷ ಇರ್ತೀನಿ ಶಾಲಾಚಾರಿಗೆ ಸರ್ಕಾರಿ ನೌಕರಿಗೆ ಒಂದು ಡಿ ಎ ಕೊಡುವಂಥದ್ದು ಪೆಂಡಿಂಗ್ ಇದೆ ಅಂತ ಆಗಿಲ್ಲ ಅಂತ ಹೇಳ್ತಾರೆ ದಸರಾ ಸಂದರ್ಭ ಆಗ್ತದೆ ಯುಗಾದಿಗೆ ಒಂದ್ಸಲ ಯುಗಾದಿಗೊಂದ್ಸಲ ದಸರಾಗೊಂದ್ಸಲ ಆಗುತ್ತಂತೆ ಸರ್ಕಾರಿ ನೌಕರರ ಡಿ ಎ ನಾನು ಮಾಡ್ತೀವಿ ನಾವು ಪೆಂಡಿಂಗ್ ಇದೆ ಅಂತ ಈ ಕೇಂದ್ರ ಸರ್ಕಾರ ಮಾಡಿದ್ಮೇಲೆ ನಾವು ಮಾಡದೆ ಮತ್ತು